ಒಂಥರ ಬೇಸರ ಅಂತಾನೆ ಹೇಳ್ಬೋದು. ಬಟ್ ಅನ್ಕೊಂಡಿರ್ಲಿಲ್ಲ ಯಾರು ಈ ಥರದೊಂದು ಘಟನೆ.
ಸರ್ ಖಂಡಿತವಾಗ್ಲೂ. ಇನ್ನೊಂದೇನೆಂದರೆ ನಾಳೆ ಖುಷಿ ಪಡೋ ದಿನ ಇತ್ತು, ಆಗಸ್ಟ್ ಹದಿನೈದಕ್ಕೆ ಸಾಂಗ್ ರಿಲೀಸ್ ಇತ್ತು. ಖುಷಿ ಪಡೋಕನ್ನೋ ಅಷ್ಟರಲ್ಲಿ ಇವತ್ತು ಸೂತ್ಕನೇ ಆಗೋಯ್ತು ನಮಗೆ. ನಿಜ ಎಷ್ಟು ನೋವಾಗ್ತಿದೆ ಅಂದರೆ ಅಭಿಮಾನಿಗಳಿಗೆ ಹೇಳ್ಕೊಳಕ್ಕಾಗ್ತಿಲ್ಲ ಸರ್. ಅದನ್ನು ಪ್ರತಿಯೊಬ್ಬರು ಅದನ್ನು ಇವತ್ತು ನೋಡಿ ಎಂಜಾಯ್ ಮಾಡ್ತಾರೆ. ಅಭಿಮಾನಿಗಳಾಗ್ತಿರೋ ನೋವು ಹೇಳ್ಕೊಳಕ್ಕಾಗ್ತಿಲ್ಲ ಸರ್. ಈ ಥರ ದಿನ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿಲ್ಲ, ಬಟ್ ಕಷ್ಟ ಬಂದಿದೆ ಗೊತ್ತು. ನಾವು ಕೂಡ ಅದರಂತೆ ನಮ್ಮ ಬಾಸ್ ಜೊತೆ ಸ್ಪಂದಿಸ್ತಾ ಇದ್ದೀವಿ. ಯಾವುದೇ ರೀತಿ ಅವ್ರಿಗೆ ತೊಂದರೆ ಹಾಕ್ಕೊಡ್ದಿರ, ನಾವು ಯಾರು ಎಲ್ಲೋ ಹೆಂಗಂದ್ರೆ ನಾವು ಮಾತಾಡ್ದಿರ, ನಮ್ಮ ಬಾಸ್ ಜೊತೆಗೆ ಸಪೋರ್ಟ್ ಮಾಡ್ತಾ ಇದೀವಿ. ನಮ್ಮ ಬಾಸ್ಗೊಂದು ಬೇಲಾಗಲಿ ಅಂತ ತುಂಬ ಆಸೆ ಇತ್ತು ಸರ್, ಆಗುತ್ತೆ ಅನ್ನೋ ನಂಬಿಕೆ ಇತ್ತು. ಬಟ್ ಕಾನೂನು ಸರ್, ಅದನ್ನು ನಾವು ಮೀರೋಕ್ಕಾಗಲ್ಲ. ಹಂಗಾಗಿ ಕಾನೂನಿಗೆ ನಾವು ತಲೆ ಬಾಗಲೇಬೇಕು
ಅಲ್ಲ, ಹೊರಗಡೆ ಬಂದ್ರೆ ಕೂಡ ಅವ್ರ ಆಯ್ತು, ಅವ್ರ ಕೆಲಸ ಆಯ್ತು ಅನ್ನುವಂಥ ವಿಚಾರ.
ಸರ್. ಇಲ್ಲ ಹೌದು, ಈಗ ಬೇಲಾಗಿ ಈಚೆ ಬಂದಮೇಲೆ ಸರ್ ಇವತ್ತಿನವರೆಗೂ ಅವ್ರು ಎಲ್ಲಾದರೂ ಒಂದು ಕಡೆ ಹೊರಗಡೆ ಓಡಾಡಿದಾರಾ? ಇಲ್ಲ ಇಲ್ಲ ಎಲ್ಲ ಯಾರ ಜೊತೆ ಸೇರಿದಾರಾ ಸರ್? ಇರೋ ಫಾಲೋವರ್ಸ್ನು ಕೂಡ ಅನ್ಫಾಲೋ ಮಾಡಿ ಝೀರೋದಲ್ಲಿದ್ದಾರೆ. ಯಾರು ಸವಾಸ ಬೇಡ, ಯಾರು ಸವಾಸ ಬೇಡ, ಯಾರು ಸಂಘ ಬೇಡ, ದೂರ ಇರಬೇಕು. ನಾನಾಯಿತು, ನನ್ನ ಕೆಲಸ ಆಯಿತು, ನನ್ನ ಅಭಿಮಾನಿಗಳಾಯಿತು, ಅಷ್ಟು ಬಿಟ್ಟರೆ ಅವ್ರಿಗೆ ಯಾವುದೂ ಇಟ್ಕೊಂಡಿಲ್ಲ ಸರ್. ಅಂಥ ವ್ಯಕ್ತಿ ಮೇಲೂ ಕೂಡ ಅಲ್ಲಿ ಎಲ್ಲರೂ ಹೋಯ್ತಂದ್ರೆ ಓ ನೋಡ್ದ ಅವ್ರು ಹಂಗೆ, ಓ ನೋಡ ಇವ್ರು ಹಿಂಗೆ. ಸರ್ ನೀವು ಮೀಡಿಯಾದವ್ರು ತೋರ್ಸೋದು ಹೆಂಗಿದೆ ಅಂದರೆ, ನಮ್ಮ ಬಾಸ್ ಎಲ್ಲೋ ಏನೋ ಅವ್ರು ಕುಂತ್ಕೊಳ್ಳಬಾರ್ದು, ಅವರು ಕುಂತ್ಕೋಬಾರ್ದು, ಇಲ್ಲ ಎಲ್ಲೂ ನಿಂತ್ಕೋಬಾರ್ದು. ಒಂದೇನೋ ತಿಂತಾಯಿದ್ರೆ ಓ ಏನು ಹಿಂಗೆ ತಿಂತವ್ರೆ, ಎಂಜಾಯ್ ಮಾಡ್ಕೊಂಡು ತಿಂತಾರೆ, ಆ ಫೀಲಲ್ಲಿ ಬಿಲ್ಟಪ್ ಕೊಡ್ತೀರಾ. ಬಟ್ ಆ ಮನುಷ್ಯ ಹೊಟ್ಟೆ ಊಟನೂ ಮಾಡಂಗಿಲ್ವಾ ಸರ್? ಸರ್ ಊಟ ಮಾಡೋದು ಕೂಡ ತಪ್ಪು ಅಂತ ತೋರಿಸ್ತಿರಲ್ಲ ಸರ್ ನೀವು ಮೀಡಿಯಾದವ್ರಿಗೆ ಏನು ಸರ್ ಬಂದಿರೋದು
ಅಂದ್ರೆ ನಾಳೆ ಸಾಂಗ್ ರಿಲೀಸ್ ಇದ್ರೆ ನೆಮ್ಮದಿಯಾಗಿರ್ಬೇಕು ಅನ್ನುವಂಥದ್ದು ಒಂದು ಲೈನ್ ಇದೆ ಅದರಲ್ಲಿ.
ಸರ್? ಆ ಲೈನು ಕೂಡ ಹೇಳ್ತೀನಿ ಕೇಳಿ. ಅದೇ ಇವತ್ತು ಎಷ್ಟೋ ಜನಕ್ಕೆ ಬೆಂಕಿ ಇಟ್ಕೊಂಡಾಗಿದೆ, ಎಷ್ಟೋ ಜನ ಬರ್ನ್ ಆಗಿದೆ. ಇದ್ದರೆ ಅವ್ ನಮ್ಮ ನೆಮ್ಮದಿಯಾಗಿರ್ಬೇಕು ಸರ್, ಅದು ಸತ್ಯನೇ. ಯಾಕೆ ಅಂದರೆ ಮನುಷ್ಯ ಅಂತ ಹುಟ್ಟಿದ್ಮೇಲೆ ಸರ್ ನೆಮ್ಮದಿಯಾಗಿರೋದನ್ನ ಕಲಿಬೇಕು, ಇಲ್ಲ ನೆಮ್ಮದಿಯಾಗಿರೋದನ್ನ ಕಲಿಯೋದನ್ನು ಟ್ರೈ ಮಾಡಬೇಕು. ಇವ್ರುಗಳು ಯಾವುದಕ್ಕೂ ಬಿಡ್ತಾ ಇಲ್ವಲ್ಲ ಸರ್. ನಮ್ಮ ಬಾಸ್ನೂ ಕೂಡ ಸುಮ್ಮನಿರೋ ಬಿಡ್ತಾ ಇಲ್ಲ, ಅಭಿಮಾನಿಗಳ್ನು ಸುಮ್ಮನಿರೋ ಬಿಡಲ್ಲ. ನಮ್ಮ ಬಾಸ್ ಏನಾರು ಮಾಡ್ತಂದ್ರೆ ಅವ್ರದ್ದೊಂದು ನ್ಯೂಸ್ ಮಾಡ್ತಾರೆ. ನಾವೇನಾರು ಒಂದು ಮಾತಾಡೋಕೆ ಹೋದರೆ ಓ ಇವರು ಪುಂಡಾಟ್ಕೆ, ರೌಡಿಗಳು, ಇವರು ಅನ್ಎಜುಕೇಟೆಡು, ಇಲ್ದಿರೋದೆಲ್ಲ ಬಿರುದುಗಳ್ನ ಇವರೇ ಕೊಟ್ಬಿಡ್ತಾರೆ. ಏನು ಇವ್ರ ಅಪ್ಪ ಬಂದು ನಮ್ಗೆ ಊಟ ಹಾಕಿದ ಅನ್ನೋ ಥರ ಅಭಿಮಾನಿಗಳ್ನ ನಮ್ಮ ಬಾಸ್ನ ಅವರೇ ಸಾಕ್ತಾ ಇದೀವಿ ಅನ್ನೋ ಥರ ಬಿಲ್ಟಪ್ ಕೊಡ್ತಾರೆ. ಯಾಕಂದರೆ ಸರ್ ನಾವು ಎಸ್ ಎಲ್ ಸಿ ಮಾಡಿದೀವಿ ಸರ್. ಎಸ್ ಎಲ್ ಸಿ ಏನು ಎಜುಕೇಷನ್ ಅಲ್ವಾ ಸರ್ ಅದು? ಎಸ್ ಎಲ್ ಸಿ ತಾನೇ ನಮ್ಮ ಬಾಸ್ ಮಾಡಿರೋದು. ಹಾಂ, ಮತ್ತು ಇವತ್ತು ಎಸ್ ಎಲ್ ಸಿ ಮಾಡಿದ್ರು ಕೂಡ ಈ ಮಟ್ಟಕ್ಕೆ ಬಂದಿದ್ದಾರೆ ಅಂದರೆ ಬುದ್ಧಿ ಇಲ್ದಿರಲ್ಲ, ಎಜುಕೇಷನ್ ಇಲ್ದಿರಲ್ಲ, ಅಷ್ಟು ಶ್ರಮಪಟ್ಟು ಮೇಲೆ ಬಂದಿರೋದು. ಇವ್ರುಗಳು ಅನ್ಎಜುಕೇಟೆಡು, ಎಜುಕೇಷನ್ ಇಲ್ಲ, ಇನ್ಯಾವ ಯಾವುದೋ ಒಂದು ಬಿಚ್ಚಾಕೊಂಡು ಮಾತಾಡೋರು ಬಂದಾರೆ. ಅವರು ಏನೋ ಹೀರೋ ಆಗ್ಬಾರ್ದಾಯ್ತು, ರೌಡಿ ಆಗ್ಬೇಕಾಯ್ತು ಅಂತ ಮೆಟ್ ತಗೊಂಡು ಹೊಡಿಬೇಕಲ್ವ ಸರ್ ಅವರಪ್ಪ? ಏನು ಸರ್ ಇವತ್ತು ಅವ್ರು ಮಾಡಿರೋ ಸಾಧನೆಯಲ್ಲಿ ಇಪ್ಪತ್ತೆಂಟು ವರ್ಷ ಸರ್, ತಮಾಷೆ ಅಲ್ಲ, ಇಪ್ಪತ್ತೆಂಟು ವರ್ಷ ಮನುಷ್ಯ ರ ಬೆವರು ಸುರಿಸಿಲ್ಲ, ರಕ್ತ ಸುರಿಸಿ ಬೆಳೆದಿರೋದು ಸರ್. ಅಷ್ಟು ಕಷ್ಟಪಟ್ಟಿದ್ದಾರೆ, ರಾತ್ರಿ ಹೋಗ್ಲು ಅಂದಿರ. ಇವತ್ತಿಷ್ಟು ಅಭಿಮಾನಿಗಳನ್ನ ಸಂಪಾದನೆ ಮಾಡಿದಾರೆ ಅಂದರೆ ಸರ್ ಯಾವನ್ನಾದರೂ ಈ ಮಟ್ಟಕ್ಕೆ ಈಗ ನಾರ್ಮಲ್ ಮನುಷ್ಯ ಈ ಮಟ್ಟಕ್ಕೆ ಇವತ್ತು ಪ್ರೆಸೆಂಟ್ ಬೆಳೆಯೋಕ್ಕಾಯ್ತದ ಸರ್? ಅವತ್ತಿಂದ ಇವ- ಇವತ್ತವರೆಗೂ ಕಷ್ಟಪಟ್ಟು ಬೆಳಿಬೇಕಂದ್ರೆ ಸುಮ್ಮನೆನಾ ಸರ್ ಅದು? ಆ ಮನುಷ್ಯನ ಬಗ್ಗೆ ಸೆಕೆಂಡ್ ಹಾಫಲ್ಲಿ ಒಂದು ಒಂದು ಈಸಿಯಾಗಿ ಮಾತಾಡ್ತಾರೆ, ಏನೂ ಇಲ್ಲ ಸರ್. ಆ ಕಷ್ಟ ಅನ್ನೋದು ನಿಮಗೆ ಗೊತ್ತು ಸರ್. ಇವತ್ತು ನಿಮ್ಗೆ ಏನಾರು ಸಾವಿರ ರೂಪಾಯಿ ಸಂಪಾದನೆ ಮಾಡ್ತಾರೆ ಅಂದ್ರೆ ಎಷ್ಟು ಕಷ್ಟಪಡೋಕು. ಇವತ್ತು ಆ ನೂರೈವತ್ತು ರೂಪಾಯಿ ಬಾಟದಿಂದ ಇವತ್ತು ಈ ಮಟ್ಟ ಬೆಳಿಬೇಕಂದ್ರೆ ಸರ್ ಯಾರ ಕೈಲೂ ಸಾಧ್ಯ ಇಲ್ಲ. ಯಾವನ ಬೀದಿಲಾಗ ನಾಯಿಗಳು ಬಂದು ನಮ್ಮ ಬಾಸ್ ಬಗ್ಗೆ ಮಾತಾಡ್ತಾರಂದ್ರೆ ಸರ್ ನಾವು ಸುಮ್ಮನಿದ್ದೀವಿ. ಯಾಕೆಂದರೆ ಬೇಡ, ನಮ್ಮ ಬಾಸ್ ಹೇಳಿದರೆ ಯಾರು ಮಾತಾಡಿಸ್ಬೇಡಿ, ಯಾರು ಸವಸಕ್ಕೆ ಹೋಗ್ಬೇಡಿ, ಯಾರು ಇದಕ್ಕೂ ಹೋಗ್ಬೇಡಿ. ನಮ್ಮ ಬಾಸ್ಗೆ ನಾವು ಸ್ಪಂದಿಸ್ತಾ ಇದೀವಿ. ಯಾಕೆಂದ್ರೆ ನಮ್ಮ ಬಾಸ್ ಹೆಂಗ ನಾವು ಹಂಗೆ ಸರ್. ಇದ್ರೆ ಅವ ನಮ್ಮ ನೆಮ್ಮದಿಯಾಗಿರ್ಬೇಕು.